ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸಿಂಪಲ್ಲಾಗಿ ಮನೇಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ದೀಪು ಅವರು ನಮ್ಮನ್ನ ಕರ್ಕೊಂಡೋಗೋಕ್ಕೆ ಬಂದಿದ್ದರು. ಸೊ ನಾವು ಇಲ್ಲೇ ಗೂಳೂರು ಹತ್ರ ಇರೋವಂಥ ಅದು ಯೆತ್ತೆನಹಳ್ಳಿ ಮಾರಮ್ಮ ಅಂತ ನಿಯರ್ ಬೈ ತುಮಕೂರು ಇರೋರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ. ಸೊ ಆನ್ the way ನಾವು ಹೊರಟ್ವಿ. ಯೆತ್ತೆನಹಳ್ಳಿ ಮಾರಮ್ಮ ಅಂತ ದೇವ್ರು ಮಾತ್ರ ತುಂಬ ಪವರ್ಫುಲ್. ಆಮೇಲೆ ಆ ದೇವ್ರಿಗೆ ಒಕ್ಕಲು ತುಂಬ ಜನ ಜಾಸ್ತಿ. ಬಟ್ ದೇವಸ್ಥಾನ ಒಂದು ಸಿಂಪಲ್ಲಾಗಿ ಚಿಕ್ಕದಾಗೇ ಇದ್ರೂ ಸಿಕ್ಕಾಪಟ್ಟೆ ಜನ. ಅಲ್ಲಿ ಏನಾದರೂ ಜಾತ್ರೆ ಆದರೆ ತುಂಬ ಜನ ಸೇರ್ತಾರೆ ಸೇರ್ತಾರಂತೆ ದೀಪು ಅವ್ರು ಹೇಳಿದ್ದು. ಅವ್ರು ಅವಾಗಿಂದನೂ ಹೋಗ್ತಿದ್ರಂತೆ. ಮದುವೆ ಆದಮೇಲೆ ನಾನಿದೇ ಫಸ್ಟ್ ಟೈಮ್ ಹೋಗಿದ್ದು. ಸೊ ಇನ್ಮೇಲೆ ನಾನು ಅದನ್ನು ರೂಢಿ ಮಾಡ್ಕೋಬೇಕು. ಅವಾಗವಾಗ ಹೋಗಿ ಬಂದು ಪೂಜೆ ಮಾಡಿಸ್ಕೊಂಡು ಬರಬೇಕು. ಸೊ ಇದೇ ಫಸ್ಟ್ ಟೈಮ್ ನಾನು ಕೂಡ ಹೋಗಿದ್ದಿದ್ದು. ನಮ್ಮಿಬ್ರದ್ದು ಮದುವೆ ಆದಮೇಲೂ ಹೋಗಿ ಹೋಗೋಕ್ಕಾಗಿರಲಿಲ್ಲ. ಸೊ ಯಾಕೋ ಸಡನ್ನಾಗಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ರು. ಸೊ ನಮ್ಮ ಅತ್ತೆ ಎಲ್ಲ ಮಡ್ಲಕ್ಕಿ ಎಲ್ಲ ರೆಡಿ ಮಾಡಿ ಕೊಟ್ಟು ಕಳಿಸಿದ್ರು. ಸೊ ನಾವು ಹೋಗಿ ಯೆತ್ತೆನಹಳ್ಳಿ ಮಾರಮ್ಮ ದೇವಸ್ಥಾನಕ್ಕೆ ಮಡ್ಲಕ್ಕಿ ಎಲ್ಲ ಕೊಟ್ಟು ನೀಟಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು. ಅಲ್ಲಿ ಎಲ್ಲರೂ ಕೆಲವರು ನೀರು ಕೂಡ ಹಾಕಿಸ್ಕೋತಾರೆ. ಸ ಇನ್ ಕೇಸ್ ಮಕ್ಕಳಿಲ್ಲ ಅಂದರೆ ಅವರೆಲ್ಲ ನೀರು ಹಾಕಿಸ್ಕೊಂಡ್ರೆ ಮಕ್ಕಳಾಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಆ ಥರ ಎಲ್ಲ ಮಾಡ್ತಾರೆ. ನೀರೆಲ್ಲ ನಾವು ಹೋದಾಗಲೂ ಕೂಡ ತುಂಬ ನೀರೆಲ್ಲ ಹಾಕಿಸ್ಕೊಂಡ್ರು. ಸೊ ಅಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರಂತೆ ಜಾತ್ರೆ ಎಲ್ಲ. ಲಾಸ್ಟ್ ವೀಕ್ ಏನೋ ಜಾತ್ರೆ ನಡೆದಿತ್ತು. ಅವಾಗ ತುಂಬ ಜನ ಇರ್ತಾರೆ, ರಶ್ ಇರ್ತಾರೆ, ಸರಿಯಾಗಿ ಇದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ದೀಪು ಅವರು ಇವಾಗ ಕರ್ಕೊಂಡೋಗಿ ಬಂದರು. ಸೊ ಹಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಹಾಗೆ ಹೊರಟ್ವಿ. ಸೊ ಹಂಗೆ ಗೂಳೂರಿಂದ ಹಾಗೆ ಬರ್ತಾ ಕೈದಾಳ ಅನ್ನೋ ಒಂದು ಪ್ಲೇಸು ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ನನಗೆ ಗೊತ್ತಿಲ್ಲ, ನಾನು ಅದೇ ಫಸ್ಟ್ ಟೈಮ್ ಹೋಗಿ ಅದು ನನಗೆ ಗೊತ್ತು. ಯೂಶ್ವಲಿ ನನಗೆ ತುಮಕೂರಲ್ಲಿ ಯಾವ ಪ್ಲೇಸೂ ಗೊತ್ತೇ ಇಲ್ಲ ನನಗೆ, ಎಲ್ಲ ಹೊಸದೇನೆ ನನಗೆ ತುಮಕೂರು. ಸೊ ಬ್ಯಾಂಗ್ಳೂರಾದರೆ ಗೊತ್ತಿದೆ, ಬಟ್ ತುಮಕೂರೆಲ್ಲ ನನಗೆ ಹೊಸದೇ. ಸೊ the on the way ದಾರೀಲಿ ಬರ್ತಾ ಸೊ ಅಲ್ಲಿ ಕೈದಾಳ ಅಂತ ಪ್ಲೇಸು ತುಂಬ ಚೆನ್ನಾಗಿದೆ. ಇನ್ ಕೇಸ್ ಯಾರಾದರೂ ಫೋಟೋಶೂಟ್ ಮಾಡಿಸ್ತೀನಿ ಅಂದರೆ ಸೊ ಅಲ್ಲಿ ವಿಸಿಟ್ ಮಾಡಲೇಬೇಕು. ಒಂದು ಎತ್ನಿಕ್ ವೇರಲ್ಲಿ ಅಲ್ಲೊಂದು ಟೆಂಪಲ್ ಇದೆ, ಯಾವುದಂತ ಟೆಂಪಲ್ ಹೆಸರು ಚನ್ನಮಲ್ಲಿಕಾರ್ಜುನ ಅಂತನೋ ಯಾವುದೋ ಒಂದು ಒಂದಿದೆ. ನಾನು ಆ ಬೋರ್ಡ್ದು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಸೊ ಆ ಒಂದು ನಾವು ಹೋದಾಗಲೂ ಯಾರೋ ಒಬ್ಬರು ಫೋಟೋಶೂಟ್ ಮಾಡಿಸ್ತಾಯಿದ್ರು. Trust me, two hundred rupees charge ಮಾಡ್ತಾರಂತೆ. ಸೊ ನೋಡಿ, ಟೆಂಪಲ್ ಮಾತ್ರ ಮಸ್ತಿದೆ, ತುಂಬ ಚೆನ್ನಾಗಿ ಒಂದು ಫೋಟೋಶೂಟ್ ಮಾಡ್ಬೋದು ಎತ್ನಿಕ್ ವೇರಲ್ಲಿ.
ಯಾರಾದರೂ ಹೋಗಿ ಫೋಟೋಶೂಟ್ ಮಾಡ್ಸಂಗಿದ್ರೆ ಸೊ ಮಸ್ಟ್ ವಿಸಿಟ್ ಕೈದಾಳ ಹತ್ರ. ಸೊ ಚನ್ನಮಲ್ಲಿಕಾರ್ಜುನ ಅಂತ ಅನಿಸುತ್ತೆ. ಸೊ ಗೊತ್ತಾಗುತ್ತೆ ಆನ್ the way ಬರುವಾಗಲೇ. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ಫುಲ್ ಕಲ್ಲಿಂದಿರುತ್ತಲ್ಲ, ಸೊ ಫೋಟೋಶೂಟ್ಗೆ ಒಂದು ಹೇಳಿ ಮಾಡಿಸಿದಂಥ ಪ್ಲೇಸ್ ಅಂತ ಅಂತಲೇ ಹೇಳ್ಬೋದು. ಸೊ ನಾನು ಹಂಗೆ ಒಳಗಡೆ ಎಲ್ಲ ಖಂಡಿತವಾಗ್ಲೂ ವೀಡಿಯೋಗೆಲ್ಲ ಅಲ್ಲಿ ಅಲೋನೇ ಇರಲಿಲ್ಲ. ಸೊ ಅವ್ರಿಗೆ ಗೊತ್ತಿಲ್ಲದೆ ಇರೋ ಹಾಗೆ ನಾನೇ ಹಾಗೆ ವೀಡಿಯೋ ಹಿಡ್ಕೊಂಡು ಸೊ ವೀಡಿಯೋ ಶೂಟ್ ಮಾಡಿದ್ದೀನಿ. ಅವನು ಗುಡ್ಡು ಮತ್ತು ಅವರಪ್ಪ ಫಸ್ಟೇ ಹೋಗ್ಬಿಡ್ತಾರೆ ದೇವ್ರ ಹತ್ರ. ಗುಡ್ಡು ಫಸ್ಟ್ ರೆಡಿ ಇರ್ತಾನೆ ಅಲ್ಲಿ ದೇವಸ್ಥಾನದ ಹತ್ರ ಹೋಗೋಕ್ಕೆ. ಸೊ ಇದು ಏನಂದರೆ ಜಕಣಾಚಾರ್ಯರು ಕೆತ್ತಿದಂಥ ಒಂದು ವಿಗ್ರಹ ಅಂತೆ ಇದು. ಸೊ ಅಲ್ಲಿ ಹೋಗಿ ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡ್ವಿ. ಸೊ ಬರ್ತಾ ಹಾಗೆ ಸ್ವಲ್ಪ ನನಗಂತೂ ಸಖತ್ ಇಷ್ಟ ಆಯಿತು ದೇವಸ್ಥಾನ ಹೇಳ್ಬೇಕಂದ್ರೆ. ನೋಡಿ ಬೇಕಾದ್ರೆ ನೀವೇ ವೀಡಿಯೋಸ್ ಎಲ್ಲ ನಾನು ಆದಷ್ಟು ಕವರ್ ಮಾಡಿದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಟೂ ಹಂಡ್ರೆಡ್ ಚಾರ್ಜ್ ಮಾಡ್ತಾರಂತೆ. ನಾನು ಅಲ್ಲಿ ವಿಚಾರಿಸ್ದೆ ಅವ್ರಿಗೆ, ಟೂ ಹಂಡ್ರೆಡ್ ಚಾರ್ಜ್ ಮಾಡಿದ್ರೆ ನೀಟಾಗಿ ನೀವು ಯಾರನ್ನ ಕರ್ಕೊಂಡೋಗಿರ್ತೀರೋ ಫೋಟೋಸ್ ಆದರೆ ಫೋಟೋ, ವೀಡಿಯೋ ಆದರೆ ವೀಡಿಯೋ ಶೂಟ್ ಮಾಡಿಸ್ಕೊಂಡು ಆರಾಮಾಗಿ ಬರ್ಬೋದು. ಸೊ ಫುಲ್ ವರ್ತ್ ಅಂತ ಹೇಳ್ಬೋದು. ಟೂ ಹಂಡ್ರೆಡ್ಗೆಲ್ಲ ಆರಾಮಾಗಿ ಈ ಪ್ಲೇಸಿಗೆ ಬಂದು ಚೆನ್ನಾಗಿ ನಾವು ಅಲ್ಲಿ ವಿಸಿಟ್ ಮಾಡ್ದೆ ನಾವಲ್ಲಿ ನಾವು ಹೋದಾಗಲೂ ಕೂಡ ಯಾರೋ ಫೋಟೋಶೂಟ್ ಮಾಡಿಸ್ತಾಯಿದ್ರು. ಸೊ ತುಂಬ ಖುಷಿ ಆಯಿತು ನನಗೂ. ಬಟ್ ಈ ಥರ ಪ್ಲೇಸ್ ತುಮಕೂರಲ್ಲಿದೆ ಅಂತ ನಿಜ ನನಗೆ ಗೊತ್ತೇ ಇರಲಿಲ್ಲ. ಸೊ ಒಟ್ನಲ್ಲಿ ತುಂಬ ಚೆನ್ನಾಗಿದೆ. ನೋಡಿ ಹಾಗೆ ಅಲ್ಲಿ ವಿಡಿಯೋ ಶೂಟ್ ಮಾಡ್ತಾಯಿದ್ರು, ಅದಕ್ಕೆ ಆ ದೇವಸ್ಥಾನಕ್ಕೆ ಹೋಗಲಿಲ್ಲ ನಾವು. ಸೊ ಹಾಗೆ ಹೊರ್ಗಡೆ ಬಂದ್ವಿ. ಚೆನ್ನಾಗಿದೆ ತುಂಬ ವಿಶಾಲವಾಗಿ, ಬಟ್ ತುಂಬ ಬಿಸಿಲು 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 ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಸಖತ್ ಬಿಸಿಲಿತ್ತು ಮಾತ್ರ. ಸೊ ನಾವು ಅಲ್ಲಿಂದ ಹೊರಟ್ವಿ.
ಬೋಲ್ ಐತಾ ಕಾಯ್ ಮಗ್ನೆ ಏಯ್ತಾ ನೋಡ್ರಿ ಅದ್ರದ್ದು ನಾಟಕ ನೋಡ್ರಿ, ಖುಷಿ ಆಗ್ಬಿಟ್ಟೈತೆ. ಏನ್ ಡ್ಯಾನ್ಸು ಗುಡ್ಡ. ಇತ್ತ ಹಾಯ್ ಬೋಲ್ ಬಾ, ಇತ್ತ ಇತ್ತ ಪಿರಿಂಗೇನೆ ಹಾಯ್ ಬೋಲ್, ಇತ್ತ ಗುಡ್ಡ, ಇತ್ತ ಪಿರಿಂಗೇನೆ ಹಾಯ್ ಬೋಲ್. ಏಯ್ತಾ ಮುಳ್ಳು
ಅವಂದ ಅವಂದ ತಲೆ ಕೆಡ್ಸ್ಕೊಂತಿಲ್ಲ.
ಟಟ ರೀ ಬರ್ರಿ, ನಾವು ಹೋಗೋಣ. ಚ ಚಡ್ಡಿಗಾಲ್ತೆ ಮಂಜ ಪಾಪ.
ಸೊ ನೋಡಿ, ಇದು ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಅಂತ. ಸೊ ಹಾಯ್, ನನ್ನ ವಿಡಿಯೋನ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿಂದ ಮತ್ತೆ ನಾವು ಹೋಟೆಲ್ಗೆ ಹೋಗಿ ಸೊ ಅಲ್ಲೇ ಊಟನ ಮಾಡಿಕೊಂಡು ನಾವು ರಿಟರ್ನ್ ಮನೆಗೆ ಬಂದ್ವಿ. ಸೊ ನೈಟ್ ತುಂಬ ಲೇಟಾಗಿ ಹೋಗಿತ್ತು, ಫುಲ್ ಟಯರ್ಡಾಗಿ ಹೋಗಿದ್ವಿ. ಹಾಗಾಗಿ ನಾನು ವೀಡಿಯೋ ಎಂಡ್ ಮಾಡಲಿಲ್ಲ. ಸೊ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ, ಸೊ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ. ಸೊ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನು ಕಾಮೆಂಟ್ ಮೂಲಕ ಹೇಳಿ. ಸೊ ಅದನ್ನು ಕರೆಕ್ಷನ್ ಮಾಡ್ಕೋತೀನಿ. ಸೊ ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಸೊ ಇಷ್ಟು ಹೇಳ್ತೀನಿ. So thanks for watching, thank you.